ಒಂದೇ ಒಂದು ಸವಾಲ ಸ್ವೀಕಾರ ಮಾಡಿ ಡಿ.ಕೆ. ಶಿವಕುಮಾರ್ ಸಾಹೇಬ್ರೆ. 136 ಸೀಟ್ ಗೆಲ್ಸಿದ್ರಿ 2023ರಲ್ಲಿ. 60 ಸೀಟು ನೀವು ಟೋಕನ್ ಕೊಟ್ಟು ಗೆಲ್ಸಿದಿರಿ. ರಾತ್ರೋರಾತ್ರಿ 12 ಗಂಟೆ ರಾತ್ರಿಯಲ್ಲಿ 60 ವಿಧಾನಸಭಾ ಕ್ಷೇತ್ರದಲ್ಲಿ ಬೆಳಗ್ಗೆ 10,000 ರೂಪಾಯಿ ದುಡ್ಡು ತಗೊಳ್ಳಿ ಅಂತೇಳಿ ಗೆಲ್ಸಿದಿರಿ. 60 ಕ್ಷೇತ್ರ ಎಷ್ಟಲ್ಲಿ ಗೆದ್ದಿದೆ? 1,000, 2,000, 3,000, 4,000, 5,000. ನಮ್ಮ ಪಕ್ಷದ 30 ಜನ MLAಗಳು ಸೋತಿದೀವಿ. 5,000 ಮತಗಳ ಅಂತರದಿಂದ, 5,000 ಮತಗಳ ಅಂತರದಿಂದ ಸೋತಿದ್ದೇವೆ. ಇವತ್ತು ನಾವು ನಿಖಿಲ್ ಅಣ್ಣವರು ಒಟ್ಟಿದ್ದಾರೆ, ಕನಿಷ್ಠ 80 ಸೀಟಿಗೆ ಪ್ರಯತ್ನ ಪಟ್ಟು 60 ಸೀಟ್ ಆದ್ರೂ ನಾವು ಗೆಲ್ಲಬೇಕು ಅಂತ ಹೇಳಿ ಒಂದು ಪ್ರಯತ್ನದಲ್ಲಿ ಹೊಟ್ಟಿದ್ದೇವೆ. ಇದು ನಮ್ಮ ಸವಾಲು. ನಿಮ್ಗೆಲ್ಲ ಶಕ್ತಿ ಇದೆಯಲ್ಲ, ಬನ್ನಿ ಈಚೆ. ನೀವು ಒಂದು ಪಾರ್ಟಿ ಕಟ್ಟಿ, ನೀವು ಒಂದು ಪ್ರಾದೇಶಿಕ ಪಕ್ಷ ಅಂತ ಡಿ.ಕೆ. ಶಿವಕುಮಾರ್ DKS ಪ್ರಾದೇಶಿಕ ಪಕ್ಷ ಅಂತ ಕಟ್ಟಿ 136 ಸೀಟ್ ಗೆಲ್ಸ್ತೀರಾ? ಓಲಿ 60 ಸೀಟ್ ಗೆಲ್ಸಕ್ಕಾಗತ್ತಾ ಇವ್ರ ಕೈಲಿ? ಬೇಡ ರೀ, 60 ಸೀಟ್ ಬೇಡ, 30 ಸೀಟ್ ಗೆಲ್ಸ್ತೀರೇನ್ರಿ? 30 ಸೀಟು ಗೆಲ್ಸಕ್ಕಾಗಲ್ಲ ನಿಮ್ ಕೈಯಲ್ಲಿ. ನಿಮ್ಮ ಶಕ್ತಿ 136 ಬೇಡ ಸ್ವಾಮಿ, ನಿಮ್ದೇ ಪಾರ್ಟಿ ಕಟ್ಟಿ 6 ಸೀಟನ್ನ ಈ ರಾಜ್ಯದಲ್ಲಿ ಗೆಲ್ಸಿ ತೋರಿಸಿ ನೋಡೋಣ. ದೇವೇಗೌಡರು ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡ್ತಿರಲ್ಲ, ಕೇವಲ 6 ಸೀಟು.